Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮಸ್ಕಾರ, ನನ್ನ ಹೆಸರು ಎಸ್ ಕೃಷ್ಣಪ್ಪ ಅಂತ, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ತುಮಕೂರು ಜಿಲ್ಲೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕರ್ನಾಟಕ ಸರ್ಕಾರದ ಆದೇಶದಂತೆ ತುಮಕೂರು ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಮುನ್ನೂರ ಮೂವತ್ತು ಪಂಚಾಯಿತಿಗಳಿಗೆ ಭಾರತ ಸಂವಿಧಾನ ಜಾಗೃತಿ ಜಾಥಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರಯುಕ್ತ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ದಿನದಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ನಮ್ಮ ಸಂವಿಧಾನ ಸ್ತಬ್ಧ ಚಿತ್ರಕ್ಕೆ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದ ಕಾರಣ ಅಂದಿನಿಂದ ಇಲ್ಲಿಯವರೆಗೆ ಸಂಪೂರ್ಣವಾಗಿ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಈ ಒಂದು ಭಾರತ ಸಂವಿಧಾನ ಜಾಗೃತಿ ಜಾಥಾ ಭಾಳ ಉತ್ತಮವಾಗಿ ಪ್ರಾರಂಭವಾಗಿ ಎಲ್ಲರಿಂದಲೂ ಅಭೂತಪೂರ್ವ ಬೆಂಬಲದೊಂದಿಗೆ ಭಾಳ ಅದ್ಧೂರಿಯಾದಂಥ ಕಾರ್ಯಕ್ರಮ ಜಾಥಾ ನಡೀತಾ ಇದೆ. ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮಸ್ಥರಿಂದಲೂ, ಸರ್ವ ಸಂಘ ಸಂಸ್ಥೆಗಳಿಂದಲೂ, ಸಾರ್ವಜನಿಕರಿಂದ, ಮಹಿಳೆಯರಿಂದ, ವಿದ್ಯಾರ್ಥಿಗಳಿಂದ ಉತ್ತಮ ಬೆಂಬಲ ವ್ಯಕ್ತಪಡಿಸಿದ್ದಾರೆ, ಸ್ವಾಗತವನ್ನು ಕೋರಿದ್ದಾರೆ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಉತ್ತಮವಾದಂಥ ಸ್ವಾಗತವನ್ನು ಕೋರಿದ್ದಾರೆ. ಈ ಒಂದು ಭಾರತ ಸಂವಿಧಾನ ಜಾಗೃತಿ ಜಾಥಾವು ತುಮಕೂರು ಜಿಲ್ಲೆಯಲ್ಲಿ ಎರಡು ವಿಭಾಗಗಳನ್ನಾಗಿ ವಿಂಗಡಿಸಿ, ಮೊದಲನೇ ವಿಭಾಗದಲ್ಲಿ ತುಮಕೂರು ತಾಲೂಕು ಕುಣಿಗಲ್ಲು, ಗುಬ್ಬಿ, ತುರುವೇಕೆರೆ ಮತ್ತು ತಿಪಟೂರು ಮಾರ್ಗವಾಗಿ ಐದು ತಾಲೂಕುಗಳನ್ನು ಮೊದಲನೇ ವಿಭಾಗದಲ್ಲಿ ಆಯ್ಕೆ ಮಾಡಿಕೊಂಡಿದೆ. ಎರಡನೇ ವಿಭಾಗದಲ್ಲಿ ಚಿಕ್ಕನಾಯಕನಹಳ್ಳಿ, ಸಿರಾ, ಕೊರಟಗೆರೆ, ಮಧುಗಿರಿ ಮತ್ತು ಪಾವಗಡ ಈ ರೀತಿ ಐದು ತಾಲೂಕುಗಳನ್ನಾಗಿ ವಿಭಾಗವಾಗಿ ಮಾಡಿಕೊಂಡು ಎರಡು ತಂಡಗಳನ್ನು ರಚಿಸಿಕೊಂಡು ಎರಡು ಸ್ತಬ್ಧ ಚಿತ್ರಗಳೊಂದಿಗೆ ಈ ಒಂದು ಭಾರತ ಸಂವಿಧಾನ ಜಾಗೃತಿ ಜಾಥಾ ಅಭಿಯಾನ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಸಹ ಭಾಳಷ್ಟು ಜನರ ಒಂದು ಅಭಿಮಾನದ ಮತ್ತು ಸಂತೋಷಕ್ಕೆ ಕಾರಣ ಆಗಿದೆ. ಈ ಒಂದು ಅಭೂತಪೂರ್ವ ಬೆಂಬಲ ಸರ್ವರಿಂದಲೂ ಸಿಕ್ಕಿದೆ. ಅದಕ್ಕೆ ಭಾಳ ಬೆಂಬಲ ಸಿಕ್ಕಿ ಯಶಸ್ವಿಯಾಗಿ ಈ ಜಾಗೃತಿ ಜಾಥಾ ಮುನ್ನಡೀತಾ ಇದೆ. ಇದಕ್ಕೆ ನಾನೆಲ್ಲರಿಗೂ ಸಹ ಖುಷಿಯಿಂದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಈ ಒಂದು ಭಾರತ ಸಂವಿಧಾನ ಜಾಗೃತಿ ಜಾಥಾವು ಇಲ್ಲಿಯವರೆಗೆ ಇಪ್ಪತ್ತು ಜನವರಿ ಇಪ್ಪತ್ತಾರರಿಂದ ಈ ದಿನಾಂಕ ಒಂಬತ್ತನೇ ತಾರೀಕು ಫೆಬ್ರವರಿವರೆಗೆ ಸುಮಾರು ನೂರ ಎಂಬತ್ತು ಪಂಚಾಯಿತಿಗಳಷ್ಟು ನಮ್ಮ ಪಂಚಾಯಿತಿ ಪೂರೈಸಿದ್ದು, ಆರು ನಗರಸಭೆ ಪುರಸಭೆಗಳನ್ನು ಕಂಪ್ಲೀಟ್ ಮಾಡಲಾಗಿದೆ. ಇನ್ನು ಉಳಿದ ಉಳಿದೇ ಇರತಕ್ಕಂಥ ನೂರ ಇಪ್ಪತ್ತು ಗ್ರಾಮ ಪಂಚಾಯಿತಿಗಳು ಬಾಕಿ ಇದೆ, ನಾಲ್ಕು ತಾಲೂಕು ಬಾಕಿ ಇದೆ. ಅದು ಇನ್ನು ಇಪ್ಪ ಫೆಬ್ರವರಿ ಇಪ್ಪತ್ತ್ಮೂರವರೆಗೆ ಈ ಜಾಥಾ ಮುನ್ನಡೆಸ್ಕೊಂಡು ಹೋಗಿ ಇಪ್ಪತ್ತ್ಮೂರಕ್ಕೆ ಇಡೀ ಜಿಲ್ಲೆ ತುಮಕೂರು ಜಿಲ್ಲೆಯ ಮುನ್ನೂರ ಮೂವತ್ತು ಗ್ರಾಮ ಪಂಚಾಯಿತಿ, ಹದಿಮೂರು ಪುರಸಭೆ ನಗರಸಭೆಗಳಿಗೂ ಸಹ ವ್ಯಾಪ್ತಿಗೆ ತಲುಪಿ ಯಶಸ್ವಿಯಾಗಿ ಪೂರ್ಣಗೊಳಿಸುವ ಉದ್ದೇಶವನ್ನು ಒಂದು ಹೊಂದಲಾಗಿದೆ. ತಾಲೂಕಿಗೆ ಭಾರತ ಸಂವಿಧಾನ ಜಾಗೃತಿ ಜಾಥಾ ಆಗಮಿಸಿದ ಸಮಯದಲ್ಲಿ ಅಲ್ಲಿನ ಗೌರವಾನ್ವಿತ ಸ್ಥಳೀಯ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಎಲ್ಲ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರುಗಳು, ನಗರಸಭೆ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಒಟ್ಟಾರೆ ಎಲ್ಲ ಜನಪ್ರತಿನಿಧಿಗಳ ಸಮೂಹ ಮತ್ತು ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು, ಶಿಕ್ಷಕರು ಸರ್ವರು ಸೇರಿಕೊಂಡು ಈ ಒಂದು ಭಾರತ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಒಂದು ಅಭೂತಪೂರ್ವ ಬೆಂಬಲವನ್ನು ವ್ಯಕ್ತಪಡಿಸಿರುವುದು ಈ ಜಾಥಾಗಳಲ್ಲಿ ಕಂಡುಬಂದಿದೆ.
ನೂರ ನಲವತ್ತ ಎರಡು ಕೋಟಿ ಜನರಿಗೆ ಸಂವಿಧಾನ ಅನ್ವಯ ಆಗ್ತದೆ. ಅದು ಅವ್ರಿಗೆ ಇವ್ರಿಗೆ ಅಂತಲ್ಲ, ಎಲ್ಲ ವರ್ಗದವರು, ಎಲ್ಲ ಜಾತಿಯವರು, ಈ ಸಮಾಜಕ್ಕೆ ಆಗುವಂತಕ್ಕಂಥದ್ದು. ಅದನ್ನೇ.
ಈ ಇನ್ನು ಮುಂದಿನ ದಿನಗಳಲ್ಲಿ ಮುಂದಿನ ತಾಲೂಕುಗಳಲ್ಲಿ ಭರ್ಜರಿ ಸ್ವಾಗತವನ್ನು ದಿಂದ ಬರಮಾಡಿಕೊಳ್ಳಲು ಉಳಿಗೆ ಉಳಿಕೆ ಇರ್ತಕ್ಕಂಥ ತಾಲೂಕಿನವರು ಸಹ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಹಲವಾರು ಸುತ್ತಿನ ಮಾತುಕತೆ ಸಭೆಗಳು ನಡೆದಿದ್ದು ಯಶಸ್ವಿ ಹೇಗೆ ಗೊಳಿಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಸಕ್ರಿಯವಾಗಿ ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ. ಇದಕ್ಕೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ರೆವಿನ್ಯೂ ಆಫೀಸರ್ಸು ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು, ಇತರೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರು ಮತ್ತು ಕ್ಷೇತ್ರ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಒಳಗೊಂಡಂತೆ ಸಂಪೂರ್ಣವಾಗಿ ಈ ಒಂದು ಸಂವಿಧಾನ ಜಾಗೃತಿ ಜಾಥಾದಲ್ಲಿ ತೊಡಕೊಂಡು ಯಶಸ್ವಿಗೊಳಿಸೋದಕ್ಕೆ ತುಂಬ ಪ್ರಯತ್ನವನ್ನು ಮಾಡ್ತಾ ಇರುವ ಕಾರಣ ಈ ಭಾರತ ಸಂವಿಧಾನ ಜಾಗ ಜಾಗೃತಿ ಜಾಥಾ ತುಂಬ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ನಮ್ಮ ಜಿಲ್ಲೆಗೆ ಮೂರನೇ ಸ್ಥಾನ ಇದುವರೆಗೂ ಲಭಿಸಿದೆ. ನಮ್ಮ ಈ ಮೂಲಕ ನಮ್ಮ ಇಲಾಖೆಯಿಂದ ನನ್ನ ವತಿಯಿಂದ ವೈಯಕ್ತಿಕವಾಗಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಸಾರ್ವಜನಿಕರಲ್ಲಿ, ಸಂಘ ಸಂಸ್ಥೆಯವರಲ್ಲಿ, ಅಧಿಕಾರಿಗಳಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದವರಲ್ಲಿ ನನ್ನ ವಿನಂತಿ ಏನಂದರೆ, ಈ ಭಾರತ ಸಂವಿಧಾನ ಜಾಗೃತಿ ಅಭಿಯಾನದಲ್ಲಿ ವಿಡಿಯೋ ಮತ್ತು ಫೋಟೋಗಳನ್ನು ನಾವು ಆನ್ಲೈನ್ ಲಿಂಕ್ ಮೂಲಕ ಶೇರ್ ಮಾಡ್ತಾ ಇದ್ದೀವಿ. ದಯಮಾಡಿ ಸರ್ವರು ಎಲ್ಲರೂ ಸೇರಿ ಈ ಆನ್ಲೈನ್ ಲಿಂಕ್ಗಳಿಗೆ ತಾವು ಲೈಕ್ ಕೊಟ್ಟರೆ ನಮ್ಮ ಜಿಲ್ಲೆಗೆ ಹೆಚ್ಚು ಲೈಕ್ ಸಿಕ್ಕಿದ್ರೆ ನಾವು ಮೊದಲನೇ ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಆಗ ರಾಜ್ಯ ಮಟ್ಟದಲ್ಲಿ ನಾವು ಪ್ರಶಸ್ತಿಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ರೀತಿಯ ಮೆರವಣಿಗೆಗಳು ಮತ್ತು ಭವ್ಯ ಸ್ವಾಗತ, ಎತ್ತಿನ ಗಾಡಿ ಮೆರವಣಿಗೆ, ಸೈಕಲ್ ಜಾಥಾ, ಟ್ರ್ಯಾಕ್ಟರ್ ಜಾಥಾ, ಮತ್ತು ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ವೇಷಭೂಷಣಗಳೊಂದಿಗೆ ಈ ಒಂದು ಜಾಥಾ ಭಾಳ ಸಂಭ್ರಮ ಸಡಗರದಿಂದ, ಸಂತೋಷದಿಂದ ಮುಂದೆ ಸಾಗ್ತಾ ಇರೋದಕ್ಕೆ ಎಲ್ಲ ಸಾರ್ವಜನಿಕರ ಸಹಕಾರ ಇದಕ್ಕೆ ಸಾಕ್ಷಿಯಾಗಿದೆ. ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.